ಹಲೋ ಗಾಯ್ಸ್, ಎಲ್ರು ಹೇಗಿದ್ದೀರಪ್ಪ? ಎಲ್ರು ಚೆನ್ನಾಗಿದ್ದೀರಾ ಗುರು? ಈ ಮ್ಯಾಚ್ ಬಂದ್ಬಿಟ್ಟು ಸೋಲೋ ವರ್ಸಸ್ ಸ್ಕ್ವಾಡು. ಮತ್ತೆ ಈ ಮ್ಯಾಚ್ ಅಲ್ಲಿ ಗುರು ಇಲ್ಲಿ ನೋಡ್ತಿದ್ದೀರಲ್ಲಪ್ಪ, ಅವನ ಅಜ್ಜಿ ನಾನು ಇಳಿಯೋ ಮುಂಚೆನೆ ಏನ್ ಮಕ್ಳು ಇಳ್ದ್ಬಿಟ್ಟವ್ರ. ಸೊ ಇಲ್ಲಿ ಎಂ ಫೋರ್ ಎತ್ಕೊಂಡು ಸೀದಾ ಮೇಲೆ ಹೋಗ್ತೀನಿ. ಇಲ್ಲಿ ಮೇಲೆಲ್ಲ ಆಲ್ರೆಡಿ ಇಳ್ದಿರ್ತಾರೆ ಗುರು. ಗುರು ಇಲ್ಲಿ ಕೊನೆಗೂ ಸ್ವಲ್ಪ ಫುಟ್ ಸ್ಟೆಪ್ಸ್ ಕಡಿಮೆ ಆಯ್ತು ಗುರು. ಇಲ್ಲಿ ಮಾತಾಡಕ್ಕೂ ಸ್ವಲ್ಪ ಜಾಗನೂ ಸಿಕ್ಕಿಲ್ಲ, ಯಾಕಂದ್ರೆ ಫುಟ್ ಸ್ಟೆಪ್ಸ್ ಹಂಗ್ ಕೊಡ್ತಿದ್ರು. ಮತ್ತೆ ಅದು ಕಿಲ್ಲು ಇನ್ನ ಕನ್ಫರ್ಮ್ ಆಗಿಲ್ಲ. ಸೊ ಅವ್ರ ಟೀಮೇಟು ಇವಾಗ ನಾಕ್ ಆಗಿದ್ದಾನಲ್ಲ, ಸೊ ಯಾರ ಟೀಮೇಟ್ ಹತ್ರ ಇದ್ರೆ ರಿವೈವ್ ಕೊಡಕ್ ಬರ್ತಾನೆ ಅಂತ ನಾನು ಇಲ್ಲೇ ಎಲ್ಲ ಅಡ್ಡಾಡ್ತಿರ್ತೀನಿ. ಸದ್ಯಕ್ಕೆ ಯಾವ ಫುಟ್ ಸ್ಟೆಪ್ಸ್ ಬರಲ್ಲ, ಅವನು ಕವರ್ ಕುಂತಿರ್ತಾನಲ್ಲ. ಸೊ ನಾನು ಇವಾಗ ಅವನ ಹತ್ರನೇ ಪುಷ್ ಮಾಡ ಅಂತ ಪುಷ್ ಮಾಡ್ತೀನಿ. ಗುರು ಇಲ್ಲಿ ಇಬ್ಬಿಬ್ರು ನಾಕಾಗಿರ್ತಾರ. ಸೊ ಇಲ್ಲೇ ಪುಷ್ ಮಾಡೋದು ಒಳ್ಳೇದು ಅಂತ ಡೈರೆಕ್ಟ್ ಆಗಿ ಹೋಗ್ತೀನಿ. ಆದ್ರೆ ನಂದು ಒಂದು ಕಿಲ್ ಎತ್ಕೊಂಡ್ಬಿಡ್ತಾರೆ ಗುರು. ಗುರು ಈ ನನ್ನ ಮಕ್ಕಳೇ ಗುರು, ನಂದೊಂದು ಕಿಲ್ ಬಿಟ್ಟ ಡಬ್ಬ ನನ್ನ ಮಗ ಒಂದು ರಿವಿ ಟೀಮೇಟಿಗೆ ರಿವೇ ಕೊಡಕ್ ಬಂದ. ಮತ್ತೆ ಒಂದು ಕಿಲ್ ಇನ್ನ ಬಂದಿರ್ಲಿಲ್ಲ, ಇಲ್ಲಿಗೆ ಬರ್ತೀನಿ, ಇಲ್ಲೊಬ್ಬ ಕಾಣಿಸ್ತಾನೆ.
ಗುರು ಮೋಲೇಸ್ದೆ ಅಂತ ಅವ್ರೇನು ಓಡೋಗಲ್ಲಪ್ಪ, ಅವ್ನ ಟೀಮೇಟ್ ಇಲ್ಲಿ ನಾಕ್ ಆಗಿದ್ದಾನಲ್ಲ, ಸೊ ಅವ್ನು ರಿವೈ ಕೊಡಕ್ ಬರ್ತಾರೆ, ನನ್ ಮೇಲೇನೋ ಹಂಗೆ ಪುಷ್ ಮಾಡ್ತಾರೆ. ಗುರು ಇವಂಗಂತೂ ಏನ್ ಲಕ್ಕು ಗುರು, ಕರೆಕ್ಟ್ ಆಗಿ ಹೊಡೆದ್ರು ನನ್ ಮಗನ್ ಕರೆಕ್ಟ್ ಆಗಿ ಬೀಳ್ತಾನೆ ಇರ್ಲಿಲ್ಲ. ಮೊದಲೆಲ್ಲ ಲೂಟ್ ಗಿಟ್ ಮಾಡ್ಕೊಂತೀನಿ, ನನ್ಗೆ ಎಷ್ಟೇ ಇಲ್ಲಿ ಕ್ಲಿಯರ್ ಮಾಡಕ್ ಟ್ರೈ ಮಾಡಿದ್ರು. ಮ್ಯಾಪ್ ಅಲ್ಲಿ ನೋಡ್ತೀರಲ್ಲ, ಇನ್ನ ಆರ್ ಜನ ಅಂತ ತೋರಿಸ್ತಿದ್ದೆ, ಟೋಟಲ್ ಆಗಿ ಇನ್ನ ಎನಿಮಿ ಐದ್ ಜನ ಇದಾರೆ. ಸೊ ಇಲ್ಲಿ ನಾನ್ ಬೇಗ ಬೇಗ ಲೂಟ್ ಮಾಡ್ಕೊಂಡು ಹೋದ್ರೆ ನಂಗೂ ಒಂದೆರಡು ಕಿಲ್ ಸಿಗ್ಬೋದು. ಸೊ ಅದಕ್ಕೆ ನಾನು ಬೇಗ ರಶ್ ಮಾಡೋಣ ಅಂತ ರಶ್ ಮಾಡಕ್ ಹೋಗ್ಬಿಡ್ತೀನಿ. ಗುರು ಇಲ್ಲಿ ಕೇಳಿಸ್ಕೊಂಡ್ರಲ್ಲ, ಅಣ್ಣ ಮಿಸ್ ಆಗಿ ನೀರಾಗಿ ಬಿದ್ಬಿಟ್ಟವನೆ, ಹೊಡಿಯಕ್ ಒಳ್ಳೆ ಚಾನ್ಸ್ ಅನ್ಕೊಂಡಿದ್ದೆ. ಗುರು ಏನ್ ಗುರು, ನಾ ನೀರಾಗ್ ಬಿದ್ದ ಅಂತ ಬಂದ್ರೆ ಇವ್ನ್ ಬೇರೆನೆ ಐಡಿಯಾ ಮಾಡಿದ್ದ. ಇಲ್ಲಿ ಸದ್ಯಕ್ಕೆ ಹೆಂಗೋ ಬಂದ್ ಹೊಡ್ಕೊಂಡ್ಬಿಟ್ಟ. ಮತ್ತೆ ನಾನು ಫಸ್ಟ್ ಇಲ್ಲೆಲ್ಲ ಈಲ್ ಗೀಲ್ ಮಾಡ್ಕೊಂಡ್ಬಿಡ್ತೀನಿ ಗುರು. ಇನ್ನ ಉಳ್ದಿರೋದು ಇಬ್ರು ನನ್ ಮಕ್ಳು ಏನಕ್ ಬಂದಿಲ್ಲ ಫೈಟ್ಗೆ ಅಂತ ನಂಗಂತೂ ಕರೆಕ್ಟಾಗಿ ಅರ್ಥನೇ ಆಗಿಲ್ಲ. ಆಮೇಲೆ ಅಲ್ಲೆಲ್ಲ ಲೂಟ್ ಗೀಟ್ ಮಾಡ್ಕೊಂಡೆ. ಇಲ್ಲಿ ಮುಂದೆ ಜೀನಿ ಇದೆಯಲ್ಲ, ಅಲ್ಲೆಲ್ಲ ನಾನ್ ನೋಡೋಣ ಅಂತ ಹೋಗ್ತೀನಿ. ಅಲ್ಲೆಲ್ಲ ಫುಲ್ ಸ್ಮೋಕ್ ಹಾಕೊಂಡಿರ್ತಾರೆ ಗುರು. ಗುರು ಇಲ್ಲಿ ಫೈರ್ ಏನೋ ಕೊಡೋದ್ ಕೊಟ್ಟೆ, ಅಲ್ಲಿ ಡ್ಯಾಮೇಜು ಆಗಿಲ್ಲ, ಅಲ್ಲಿ ಯಾರು ಇನ್ನೂ ಓಪನ್ ಮಾಡಿಲ್ಲ ಗುರು. ಸೊ ಇಲ್ಲಿ ಟೆಲಿಪೋರ್ಟ್ ಹಾಕೊಂಡು ಫಸ್ಟ್ ಫ್ಲ್ಯಾಂಕ್ ಹೊಡಿಯೋಣ ಅಂತ ಫ್ಲ್ಯಾಂಕ್ ಹೊಡಿತೀನಿ.
ಗುರು ಅಲ್ಲಿ ಸ್ಮೋಕ್ ಎಸ್ದಿದ್ದಾರೆ, ಆದ್ರೆ ಅದ್ರ ಹತ್ರ ಯಾರು ಎನಿಮಿಗಳು ಯಾರು ಇಲ್ಲ. ಸೊ ಇಲ್ಲಿ ಚಾಪೆ ಹಾಕೊಂಡು ಹೋಗೋದೇ ಬೆಟ್ರು ಅಂತ ಇಲ್ಲಿ ಈ ಕ್ರೇಟ್ ಎಲ್ಲ ಓಪನ್ ಮಾಡ್ಬಿಟ್ಟು ಚಾಪೆ ಎಲ್ಲ ಎತ್ಕೊಂತೀನಿ. ಅಷ್ಟ್ರಲ್ಲಿ ಇಲ್ಲೊಂದು ಫೈರ್ ಬರುತ್ತೆ, ಎಂ ಟು ಫೋರ್ ನ ಒಬ್ಬ ನಾಲ್ಕು ಅಂತ ಬಂತಲ್ಲ, ಸೊ ಅವನು ಒಬ್ಬನ ಹೊಡೆದ್ಬಿಟ್ಟಿರ್ತಾನೆ, ಅದು ಈವೆಂಟ್ ಅಲ್ಲ, ಇನ್ನೊಬ್ಬ ಉಳ್ದಿರ್ತಾನೆ. ಸೊ ಇವಾಗ ಚಾಪೆ ಹಾಕೊಂಡು ಡೈರೆಕ್ಟ್ ಆಗಿ ಅಲ್ಲೇ ರೆಸ್ಟ್ ಮಾಡ್ತೀನಿ. ಅಣ್ಣ ಇಲ್ಲಿ ಚಾಪೆ ಸೌಂಡ್ ಬಂದಿದ ತಕ್ಷಣ ಮಜಿಕೊಂಡೋಗಿ ಹೋಗ್ತಿದ್ದ, ಇಲ್ಲಿ ಹೊಡ್ಕೊಂಡ್ಬಿಟ್ಟ. ಮತ್ತೆ ಇನ್ನೇನ್ ಗುರು, ಈವೆಂಟ್ ಎಲ್ಲ ಫುಲ್ ಕ್ಲಿಯರ್ ಮಾಡ್ದ. ಮತ್ತೆ ಹಂಗೆ ಯಾರನ್ನ ಹೊಸಬ್ರು ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾರೆಲ್ಲ ಇನ್ನ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ಬಿಡೆ ಗುರು. ಇವಾಗ ಇರೋ ಬರೋದೆಲ್ಲ ಬಾಚ್ಕೊಂಡೆ ಕೆಳಗಡೆ ರಶ್ ಮಾಡೋಣ ಅಂತ ಹೋಗ್ಬಿಡೋಣ. ಗುರು ಇಲ್ಲಿ ಫೈಯರ್ ಕೊಟ್ಟಿದ್ದಕ್ಕೆ ಎಲ್ಲಿಂದ ಅಂತ ಪಾಪ ಅವ್ರಿಗೂ ಗೊತ್ತಾಗಿಲ್ಲ. ಮತ್ತೆ ನಾನು ಈ ಕಡೆ ಸೈಡ್ ಎಲ್ಲಿಂದ ಬರ್ತಾರ ಅಂತ ನಾನು ಆ ಕಡೆ ಫುಲ್ ಹೋಗ್ತಾನೆ ಇದ್ದ. ಇಲ್ಲಿ ಫುಲ್ ಸ್ಟೆಪ್ಸ್ ಬರುತ್ತೆ, ಅರೆ ಒಬ್ಬ ಓಡೋದ್ನಲ್ಲ ಅವ್ನ್ ಕನ್ಫ್ಯೂಸ್ ಆಗಿ ಎಲ್ಲೋ ಮಲ್ಕೊಂಡಿರ್ತಾನ ಗುರು. ಗುರು ನಾವು ಉಳ್ದಿರೋದು ಒಬ್ಬ, ಯಾಕಂದ್ರೆ ನಾನು ಪ್ಯಾರಾಶೂಟ್ ಅಲ್ಲಿ ಇಳಿಬೇಕಾದ್ರೆ ನೋಡ್ಕೊಂಡೆ ಮೂರ್ ಜನ ಓಪನ್ ಆಗೇ ಇದ್ರು ಅಂತ. ಸೊ ಇಲ್ಲಿ ಫುಲ್ಲು ಕೆಳಗಡೆ ಸ್ಮೋಕು ಮಾಡ್ಕೊಂಡಿದ್ದ. ಸದ್ಯಕ್ಕೆ ಇವಾಗ ಅಲ್ಲಿ ಹೋಗ್ಬಿಡೋಣ ಬೇಗ ಬೇಗ ಅಂತ ಬಂದ್ಬಿಡ್ತೀನಿ. ಗುರು ಈ ನನ್ ಮಕ್ಳನ್ನೇನೋ ಕ್ಲಿಯರ್ ಏನೋ ಮಾಡ್ಕೊಂಡ್ಬಿಡ್ತೀನಿ, ಆದ್ರೆ ಇವ್ರನ್ನೆಲ್ಲ ಕ್ಲಿಯರ್ ಮಾಡಾದ್ಮೇಲೆ ಬೇರೆ ಕಡೆಯಿಂದ ಒಂದು ಸ್ನೈಪರ್ ಫೈರ್ ಬರುತ್ತೆ, ಮತ್ತೆ ಎನಿಮಿಗಳು ಬರ್ತಾರೆ ಗುರು.
ಗುರು ಇಲ್ಲಂತೂ ಫಸ್ಟ್ ಟೈಮ್ ಗುರು ಚಾಪೆ ಮೇಲೆ ನಂಬಿಕೆ ಇಕ್ಕಿ ಹೀಲ್ ಮಾಡ್ಕೊಂತಿರೋದು. ಇದು ಕರೆಕ್ಟ್ ಆಗಿ ಕವರ್ ಕೊಡ್ತಿತ್ತು. ಆದ್ರೆ ಹೀಲ್ ಮಾಡ್ಕೊಬೇಕಾದ್ರೆ ಇನ್ನೊಂದ್ ಕಡೆಯಿಂದ ಫೈರ್ ಬರುತ್ತೆ. ಗುರು ನನ್ ಮಗ ಬಾಟ್ ಗುಡಿಯಕ್ ಬಂದಿದ್ದ, ಅದೇ ಗ್ಯಾಪಲ್ಲಿ ಹೀಲು ಮಾಡ್ಕೊಂತೀನಿ, ಡೈರೆಕ್ಟ್ ಆಗಿ ರಶ್ ಮಾಡಕ್ ಹೋಗ್ತೀನಿ. ಅರೆ ಅವ್ನ್ ನೋಡ್ ಗುರು ಹೆಂಗ್ ಓಡೋಗ್ತಿರ್ತಾನಂತ. ಗುರು ಓಡೋಗೋದೇನೋ ಓಡ್ ಬಂದ್ಬಿಟ್ಟ. ಅರೆ ಮತ್ತೆ ಎಲ್ಗ್ ಹೋಗ್ಬೇಕಂತ ಪಾಪ ಥಿಂಕ್ ಮಾಡ್ತಿದ್ದ ಅನ್ಸುತ್ತೆ, ಗ್ಯಾಪಲ್ಲಿ ಹಾಕೊಂಡ್ಬಿಟ್ಟ. ಮತ್ತೆ ಅವ್ನು ಸ್ನೈಪರ್ ಇದ್ದಾನಲ್ಲ ಗುರು, ಚಾಪ್ ಹಾಕೊಂಡು ಅವನ್ನೆಲ್ಲ ಹುಡುಕ್ತೀನಪ್ಪ. ಆ ನನ್ ಮಗ ಎಲ್ಲೋದ್ನೋ ಏನೋ ಆ ಗ್ಯಾಪಲ್ಲೇ. ಸೊ ಅವನು ಬಿಟ್ಬಿಟ್ಟೆ, ಮುಂದ್ಗಡೆ ರಶ್ ಮಾಡೋಣ ಅಂತ ಹೋಗ್ತೀನಿ. ಗುರು ಇಲ್ಲಿ ನಂಗಂತೂ ಗೊತ್ತೇ ಆಗ್ತಿಲ್ಲ ಗುರು, ಇಲ್ಲೇ ಎಲ್ಲೋ ಮಲ್ಕೊಂಡ್ಬಿಟ್ಟಿದ್ದಾನೆ ಅನ್ಸ್ತೈತೆ. ಸೊ ನಾ ಇಲ್ಲೊಂದ್ ನೇಡ್ ಪಿನ್ ಮಾಡೋಣ ಅಂತ ಪಿನ್ ಮಾಡ್ತೀನಿ.
ಗುರು ಇಲ್ಲಿ ನಾಕ್ ಮಾಡಿದ ತಕ್ಷಣ ಮರದ ಕವರ್ಗೆ ಹೋಗ್ಬಿಟ್ಟ. ಸೊ ಇಲ್ಲಿ ಚಾಪೆ ಹಾಕೊಂಡು ರಶ್ ಮಾಡೋಣ ಅಂತ ರೆಡಿ ಇದ್ದೆ ಗುರು, ಆದ್ರೆ ಅವನೇ ಓಪನಿಂಗ್ ಬಂದಲ್ಲ, ಇವನು ತಿನ್ಕೊಂಡ್ಬಿಡ್ತೀನಿ. ಇವ್ನು ತಿನ್ಕೊಂಡಿದ ತಕ್ಷಣ ಇವಾಗ ಸ್ಕ್ವಾಡ್ ಹೌಸ್ ಅಲ್ಲಿ ಬಂದಿರ್ತಾರಲ್ಲ, ಸೊ ಇವಾಗ ಚಾಪೆ ಹಾಕೊಂಡು ಡೈರೆಕ್ಟ್ ಆಗಿ ಅಲ್ಲಿ ಹೋಗ್ತೀನಿ. ಗುರು ಇಲ್ಲಿ ಓಪನ್ ಆಗಿ ಹೀಲ್ ಮಾಡ್ಕೊಳೋದು ಅಷ್ಟು ಸರಿ ಅನ್ಸಲ್ಲ. ಸೊ ಇಲ್ಲಿಗೆ ಬಂದು ಹೀಲ್ ಮಾಡ್ಕೊಂತೀನಿ. ಒಟ್ನಾಗೆ ಅವ್ನ ಟೀಮೇಟ್ಸ್ ಯಾರು ಇರಲ್ಲ. ಹೀಲ್ ಗೀಲ್ ಮಾಡ್ಕೊಂಡು ಒಂದ್ ಸ್ವಲ್ಪ ಹೊತ್ತು ಆಗಿದ ತಕ್ಷಣ ಗುರು ಇವಾಗ ಬೈಕ್ ಹಾಕೊಂಡು ಇಬ್ರು ಎನಿಮಿ ಇಲ್ಲೇ ರಶ್ ಮಾಡೋಣ ಅಂತ ಬರ್ತಾರೆ. ಗುರು ಮತ್ತೆ ಇವನು ಒಳಗ್ ಹಾಕೊಂಡ್ಬಿಟ್ಟು ಲೂಟ್ ಮಾಡ್ಕೊಂತೀನಿ. ಯಾಕಂದ್ರೆ ಇಲ್ಲಿ ನೋಡ್ತಿದ್ರಲ್ಲಪ್ಪ, ಏನೇನು ಲೂಟ್ ಇಲ್ಲ, ಬುಲೆಟ್ ಅಂತೂ ಕೇಳಕ್ಕೆ ಹೋಗ್ಬಿಟ್ರೆ ಬುಲೆಟ್ ಇಲ್ಲ. ಸೊ ಇವಾಗ ಇವ್ ನಾಕ್ ಮಾಡ್ಬಿಟ್ಟು ಇನ್ನೊಬ್ಬನು ನಾಕ್ ಮಾಡಿದ್ನಲ್ಲ, ಆ ಕಿಲ್ಲು ಅವರೇ ಹೊಡ್ಕೊಂಡ್ಬಿಡ್ತಾರೆ ಗುರು. ಇಲ್ಲಿ ಬೇಗ ಬೇಗ ಲೂಟ್ ಮಾಡ್ಕೊಂಡೆ ಆದಷ್ಟು ಅವ್ರಿಗೆ ಹೊಡಿಯಕ್ ಟ್ರೈ ಮಾಡ್ತೀನಿ.
ಗುರು ಇಲ್ಲಿ ಒಬ್ಬನೇನೋ ಹೊಡ್ಕೊಂಡ್ಬಿಟ್ಟ. ಸೊ ಇನ್ನ ಉಳ್ದಿರೋದೇ ಒಬ್ಬ, ಅವನು ಹೊಡ್ಕೊಂಡು ಚಾಪೆ ಹಾಕೊಂಡು ಹೋಗ್ಬಿಡೋಣ ಅಂತ ಹೋಗ್ತೀನಿ. ಈ ಚಾಪೆ ಪೆಟ್ರೋಲ್ ಖಾಲಿ ಆಗ್ಬಿಟ್ಟಿರ್ತು ಗುರು. ಈ ಚಾಪೆ ಏನಕ್ಕೆ ತಗೊಂಡೆ ಅಂತ ನಂಗಂತೂ ಗೊತ್ತಿಲ್ಲ. ಮತ್ತೆ ಮನೆ ಮೇಲೆ ಇನ್ನೊಂದ್ ಚಾಪೆ ಬಿಸಾಕಿರ್ತೀನಲ್ಲ, ಸೊ ಅದನ್ನ ಎತ್ಕೊಂಡು ಡೈರೆಕ್ಟ್ ಆಗಿ ರಶ್ ಮಾಡಕ್ ಹೋಗ್ತೀನಿ. ಗುರು ಅಲ್ಲಿ ಗೀಳ್ಸಕ್ ಯಾವ ಪ್ಲೇಸು ಇರ್ಲಿಲ್ಲ, ಎಲ್ಲ ಓಪನ್ ಆಗೇ ಇತ್ತು. ಅಕಸ್ಮಾತ್ ಇದು ಪ್ಯಾರಾಶೂಟು ಮಿಸ್ ಆಗಿ ಓಪನ್ ಆಯ್ತು ಅಂದ್ರೆ ಹೊಡ್ಕೊಂಡ್ಬಿಡೋರು. ನಾನಂತೂ ಬಿಡಲ್ಲ ಗುರು, ಇಲ್ಲೇ ಸ್ಕ್ವಾಡೋಸ್ಗೆ ಹಾಕೊಂತೀನಿ, ಝೋನು ಬರುತ್ತೆ, ಅವರು ಕಾರ್ ಎತ್ತಾಗ ಸ್ಮೋಕ್ ಎಲ್ಲ ಹಾಕೊಂಡಿರ್ತಾರೆ. ಗುರು ಇಲ್ಲಿ ಇವನ್ನೇನೋ ಹೊಡ್ಕೊಂಡ್ಬಿಟ್ಟ. ಅರೆ ಇನ್ನೊಬ್ಬ ಇರ್ತಾನಲ್ಲ ಗುರು, ಅವನು ಚಾಪೆ ಹಾಕೊಂಡು ಓಡೋಕ್ ಟ್ರೈ ಮಾಡ್ತಾನೆ. ಆದ್ರೆ ಇಲ್ಲೋಡ್ ಗುರು, ನಾನು ಎಷ್ಟು ಟ್ರೈ ಮಾಡ್ತೀನಿ ಅಂದ್ರೆ ಬುಲೆಟ್ ಖಾಲಿ ಆಗೋ ತನಕ ಹೊಡೆದಿದ್ದೀನಿ ಗುರು. ಅಲ್ಲಿ ತಲ್ ತಲೆಗ್ ಬಿತ್ತು, ಅದ್ರ ಡ್ಯಾಮೇಜ್ ಅದ್ ಏನಾಯ್ತಂತ ನೆಟ್ಟು ಗೊತ್ತೇ ಆಗಿಲ್ಲ. ಎಲ್ಲ ಆಲ್ಮೋಸ್ಟ್ ಚಾಪೆಗೆ ಹೊಡೆಯಕ್ ಟ್ರೈ ಮಾಡ್ದೆ. ಮತ್ತೆ ಇಲ್ಲಿ ನೋಡ್ತಿದ್ದೀರಲ್ಲಪ್ಪ, ಬುಲೆಟ್ ಎಲ್ಲ ಖಾಲಿ ಆಗಿತ್ತು, ಎತ್ಕೊಂಡು ನನ್ನ ಹತ್ರನೂ ಒಂದ್ ಚಾಪೆ ಇತ್ತು, ಸೊ ಅದನ್ನ ಎತ್ಕೊಂಡು ಇವಾಗ ನಾನು ಅವನ್ನೇ ಹುಡ್ಕೊಂಡು ಹೋಗ್ತೀನಿ.
ಗುರು ಇದು ಎಷ್ಟಿದ ತಕ್ಷಣ ಆಲ್ಮೋಸ್ಟ್ ಒಬ್ರು ಇಬ್ರು ಕೆಳಗಡೆ ಇಳ್ದಿರ್ತಾರ. ಸೊ ಅವರು ನೋಡ್ಕೊಂಡೆ ನಾನು ಫಸ್ಟ್ ಕೆಳಗಡೆ ಹೋಗ್ತೀನಿ. ಗುರು ಈ ನನ್ ಮಕ್ಕಳನ್ನ ಹೊಡ್ಕೊಂಡಿದ ತಕ್ಷಣ ದೂರದಿಂದ ಇನ್ನೊಬ್ಬ ಸ್ನೈಪರ್ ಹೊಡೆದ ಗುರು. ಇಲ್ಲಿ ಹೆಂಗೋ ಒನ್ ಎಚ್ ಪಿ ಉಳ್ಕೊಂಡೆ. ಮತ್ತೆ ಈಗ ಇಲ್ಲಿ ಮಾಡ್ಕೊಂಡು ಸ್ಕೋಪ್ ಹಾಕ್ತೀನಿ, ಅಲ್ಲಿ ಒಬ್ರು ಇಬ್ರು ಇರಲ್ಲ ಗುರು, ಬೇಜಾನ್ ಜನ ಸ್ನೈಪರ್ ಆಗಿ ಸ್ಕೋಪ್ ಹಾಕೊಂಡ್ ನನಗೆ ಇಕ್ಕಿರ್ತಾರೆ. ಗುರು ಇಲ್ಲಿ ಎಲ್ಲರಿಗೂ ತಲ್ ತಲೆಗೆ ಹೊಡಿತೀನಿ, ಅರೆ ಯಾರು ನಾಕಾಗಲ್ಲ, ಬಟ್ ಡ್ಯಾಮೇಜ್ ಅಂತೂ ಆಗ್ತಿರ್ತಾರೆ. ಮತ್ತೆ ಬುಲೆಟ್ ಇರಲ್ಲ ಗುರು. ಸೊ ಈ ಕ್ರೇಟ್ ಹತ್ರ ಬಂದ್ಬಿಟ್ಟು ಏನೋ ಒಂದ್ ಮಾಡ್ಬಿಟ್ಟು ಇಲ್ಲಿ ಬುಲೆಟ್ ಗಿಲೆಟ್ ಎಲ್ಲ ಬಾಚ್ಕೊಂತೀನಿ. ಮತ್ತೆ ಇಲ್ಲಿ ಝೋನು ನೋಡ್ತಿದ್ದೀರಲ್ಲ, ಸೊ ಆ ಝೋನು ಕೂಡ ಇವಾಗ ನನ್ ಸೈಡ್ ಬಿಡಲ್ಲ. ಇವಾಗ ರಾವಣ ಎಷ್ಟು ಕಷ್ಟ ಪಡ್ತಾನೆ ಚಿಕನ್ ಡಿನ್ನರ್ಗೆ. ಇವಾಗ ಮುಂದಕ್ಕೆ ಹೋಗ್ತಾ ಹೋಗ್ತಾ ಇವಾಗ ನಿಮ್ಗೆ ಗೊತ್ತಾಗುತ್ತೆ. ಗುರು ಇಲ್ಲಂತೂ ಆ ನನ್ ಮಗುನು ಹೊಡ್ಕೊಂಡ್ಬಿಟ್ರು. ಇವಾಗ ಝೋನ್ ಬೇರೆ ಇಲ್ಲ ಗುರು, ಒನ್ ವಿ ತ್ರೀ ಸಿಚುವೇಶನ್ ಬೇರೆ. ಇಲ್ಲಿ ಚಾಪೆ ಹಾಕೊಂಡು ಝೋನಿಗೆ ಅದು ಹಿಂಗ್ ಹೋಗ್ತೀನಿ ಅಂತ ಇವಾಗ ನೀವೇ ನೋಡ್ಕೊಂಡ್ಬಿಡಿ ಗುರು.
ಗುರು, ಇಲ್ಲೆಲ್ಲ ವೆಸ್ಟ್ ಎಲ್ಲ ಹೋಗ್ಬಿಟ್ಟಿತ್ತು. ಅದಕ್ಕಿಂತ ಹೆಚ್ಚಂಗಲ್ಲ ನಂಗೆ ಝೋನೇ ಗೊತ್ತಾಗ್ತಿಲ್ಲ ಗುರು ಡ್ಯಾನ್ಸಿಂಗ್ ನೇಡಿಂದ. ಪರವಾಗಿಲ್ಲ. ಮತ್ತೆ ಯಾರನ್ನ ಹೊಸಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care, love you guys.